ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ಹೇಳುವ ಪಂಡಿತ dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಾರಾಯಣಾಯ. ನಮಸ್ಕಾರ.
ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಂತೀರಾ jyotishya ಅಂದರೆ ಪೂಜೆ ಮಾಡೋದು, ಪುನಸ್ಕಾರ, ವ್ರತ ಈ ರೀತಿ ಅನ್ಕೋತೀರಾ. ಆ್ಯಂಡ್ ಅದನ್ನು ಸಾಮಾನ್ಯ ನಂಬಲ್ಲ, ಮೂಢನಂಬಿಕೆ, ವರ್ಕ್ ಆಗಲ್ಲ ಅಂತೆಲ್ಲ ಅಂತೀರಾ. ಬಟ್ ಅದೆಲ್ಲ ಅಲ್ಲ. jyotishya ಅಂದರೆ ನಮ್ಮ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದಾಗಿದೆ. ಸೊ ಈ ವಿಚಾರವನ್ನು ನೀವೆಲ್ಲ ತಿಳ್ಕೊಳ್ಳೋಕ್ಕೆ ತುಂಬ ಸುಲಭ ವಿಧಾನ. nakshatra nadi ಕ್ಲಾಸಸ್ಗೆ ನೀವು ಜಾಯ್ನ್ ಆಗಿ ಜ್ಯೋತಿಷ್ಯವನ್ನು ಕಲ್ತ್ಕೋಬೋದು. ಕಾಲಾವಕಾಶ ತುಂಬ ಕಡಿಮೆ ಇದೆ. ಇದೇ ನವೆಂಬರ್ 26ಕ್ಕೆ ಒಂದು ಫ್ರೀ ಕ್ಲಾಸ್ ಇರುತ್ತೆ. ನೀವೇನೆಲ್ಲ ಕಲಿತೀರಾ ಅನ್ನೋದು ಸಾಮಾನ್ಯ ಡೌಟ್ ಇದ್ದೇ ಇರುತ್ತೆ. ಇದು ನಾವು ಜಾಯ್ನ್ ಆದರೆ ಜ್ಯೋತಿಷವನ್ನು ಕಲಿಯೋಕ್ಕಾಗತ್ತಾ ಇಲ್ವಾ ಅಂತೆಲ್ಲ. ಸೊ ಹಾಗಾಗಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಫ್ರೀ ಕ್ಲಾಸು ನವೆಂಬರ್ 26ನೇ ತಾರೀಕು ಗುರುಜಿಯವರೇ ತಗೋತಾರೆ. ನೀವು ಅದನ್ನು ಕ್ಲಾಸಸ್ಸು ಕೂಡ ಆನ್ಲೈನಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಅಟೆಂಡ್ ಆಗಿ ಜಾಯ್ನ್ ಆಗಿ, ಸೊ ಆನ್ಲೈನಲ್ಲೇ ಫ್ರೀ ಕ್ಲಾಸ್ನೂ ಅಟೆಂಡ್ ಮಾಡ್ಬೋದು. ಹಾಗೆ ನಾರ್ಮಲ್ ಕ್ಲಾಸಸ್ ಕೂಡ 15 ದಿನದ ಕ್ಲಾಸಸ್ ಕೂಡ ಆನ್ಲೈನಲ್ಲೇ ಅಟೆಂಡ್ ಮಾಡ್ಬೋದು. ನಿಮ್ಮ ಮನೇಲೇ ಕೂತು. ಎಲ್ಲಿಗೂ ಕಾಲ್ ಮಾಡಿದವ್ರು ಹೇಳ್ತಾರೆ ಗುರುಜಿ ಅಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಬರೋಕ್ಕಾಗಲ್ಲ ಅಂತ. ಸೊ ಎಲ್ಲೂ ಬರೋದಿರಲ್ಲ. ನೀವು ಯಾವ ಊರಲ್ಲಿ ಇರ್ತೀರೋ ಎಲ್ಲಿರ್ತೀರೋ ನಿಮ್ಮ ಮನೇಲೇ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ನೀವು ಕ್ಲಾಸಸ್ ಅಟೆಂಡ್ ಮಾಡ್ಬೋದು. ನೀವು ಒಬ್ಬರೇ ಅಲ್ಲ, ನಿಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ಒಟ್ಟಿಗೆ ಕೂತಿ jyotishya ಶಾಸ್ತ್ರದ ಕ್ಲಾಸಸ್ಸನ್ನು ಕಲಿಬೋದು. ಆ್ಯಂಡ್ ಹಾಗೆ ನಾವು ಓದಿರಲ್ಲ, ಆಗುತ್ತಾ ಇಲ್ವಾ ಅಂತಲೂ ಕೂಡ ಅನ್ಕೋತೀರಾ. ಅಷ್ಟೊಂದೆಲ್ಲ ಓದಿರಬೇಕು ಅಂತ ಅನ್ನೋ ಇಲ್ಲ, ತುಂಬ ಸಿಂಪಲ್ ವಿಚಾರ ಇದೆ. jyotishya ಹೇಗೆ, ಏನು, ಹೇಗೆ ತಿಳ್ಕೊಬೋದು ನಮ್ಮ ಲೈಫಲ್ಲಿ ಆಗೋದು ಅನ್ನೋದ್ರ ಬಗ್ಗೆ. ಸೊ ಯಾರು ಬೇಕಾದರೂ ಅಟೆಂಡ್ ಆಗ್ಬೋದು. ಇದೇ ಡಿಸೆಂಬರ್ 1ನೇ ತಾರೀಕಿಂದ 15 ದಿನದ ಕ್ಲಾಸಸ್ ಶುರು ಆಗ್ತಿದೆ. ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಕಾಲಾವಕಾಶನೂ ಕಮ್ಮಿ ಇರುತ್ತೆ, ಹಾಗೆ ಸೀಟ್ಗಳು ಕಡಿಮೆ ಇರುತ್ತೆ. ಆದಷ್ಟು ಬೇಗ ಜಾಯ್ನ್ ಆಗಿ ಒಂದು ಒಳ್ಳೆ ಅವಕಾಶವನ್ನು ನೀವು ಯೂಸ್ ಮಾಡ್ಕೋಬೋದು. ಗುರುಜಿ, ನಾವು ಸಾಕಷ್ಟು ದಿನ ಆಯಿತು ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಒಂದು ಸ್ವಲ್ಪ ಬ್ರೀಫಾಗಿ ಏನೆಲ್ಲ ಕಲಿತಾರೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತ. jyotishya ಶಾಸ್ತ್ರ ಯಾವಾಗ ಆಗತ್ತೆ ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರೂ ಇರೋದು. ಈಗ ಕಾಲ್ ಮಾಡೋರೆಲ್ಲ ಒಂದೇ ಒಂದು ಪದ, ಯಾವಾಗ. ಆ ನಿಟ್ಟ ಮೇಲೇ jyotishya ನಿಂತಿರೋದು. ಕೆಲಸ ಕಳ್ಕೊಂಡಿದ್ದೀವಿ, ಯಾವಾಗ ಕೆಲಸ ಸಿಗುತ್ತೆ? ಮದುವೆ ನೋಡ್ತಾ ಇದ್ದೀವಿ, ಯಾವಾಗ ಮದುವೆ ಆಗುತ್ತೆ? ಮನೆ ಕಟ್ಟಬೇಕು ಅಂತಿದ್ದೀವಿ, ಯಾವಾಗ? ಒಂದು ಕೋರ್ಟ್ ಕೇಸಲ್ಲಿದೆ, ಜಯ ಯಾವಾಗ? 90% ಯಾವಾಗ ಅನ್ನೋದೇ jyotishya, ಇನ್ನು ಬೇರೆ ಏನೂ ಇಲ್ಲ. ಆ ಯಾವಾಗ ಅಂತಕ್ಕಂಥ ಒಂದು ವಿಚಾರ ಸಾಮಾನ್ಯವಾಗಿ ಏನಾಗಿದೆ, ದೋಷ ಅಂತ ಹೇಳಿ ಪೂಜೆ ಮಾಡಿದ ತಕ್ಷಣ ದೋಷ ಹೋಗಿದ ತಕ್ಷಣ ಯಾವಾಗ ಅನ್ನೋದು ಇವಾಗ ಆಗಿದೆ. ಯಾವಾಗ ಅಂತ ನಾವು ಏನು ಕರಿತೀವಿ, ಇವಾಗ ಆಗಿದೆ. ಸೊ ಯಾವಾಗ ಇವಾಗ ಆಯಿತೋ ನಂಬಿಕೆ ಹೋಗಿದೆ. ಯಾವಾಗ ಅನ್ನೋ ಪದ ಇವಾಗ ಆಗಿದೆಯೋ, ಪೂಜೆ ಆಗಿದ ತಕ್ಷಣ ಇವಾಗ ಆಗ್ಬಿಡುತ್ತೆ ಅಂತ ಅಲ್ಲೇ ನಂಬಿಕೆ ಹೋಗಿರೋದು. ಕರ್ಮ ಸಿದ್ಧಾಂತರ ಪ್ರಕಾರ ಹಾಗೆ ನಮ್ಮ ಜ್ಯೋತಿಷ್ಯನೂ ಕೂಡ ಕರ್ಮ ಸಿದ್ಧಾಂತ ಪ್ರಕಾರ ನಡೀತಾ ಇರೋದು. ಸೊ ಆ ವಿಚಾರದಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕರ್ಮ ಹೇಗೆ ಬರುತ್ತೆ ಅಂತಂದರೆ ದಶಾಭುಕ್ತಿ ಮೇಲೆ ಬರುತ್ತೆ. ದಶಾ ಅಂತಂದರೆ ದಿಕ್ಕು ಅಂತ ಅರ್ಥ. ಈಗ ಯಾವ ದಿಕ್ಕಲ್ಲಿ ನಡೀತಾ ಇದೆ ಜೀವನ, ಪ್ರತಿಯೊಂದು ಗ್ರಹನೂ ಯಾವ ದಶಾ ಯಾವ ಒಂದು ದಿಕ್ಕಲ್ಲಿ ನಡೀತಾ ಇದೆ ಅಂತಲೇ ಹೋಗಬೇಕು. ಹಾಗೆ ರಾಹು ಭಾಳ ಇಂಪಾರ್ಟೆಂಟ್. ಇವತ್ತು ರಾಹುದ ಬಗ್ಗೆ ನಾವು ಮಾತಾಡಿದ್ವಿ, ರಾಹು ಬಗ್ಗೆ ಮಾತಾಡೋಣ.
ಹೌದು.
ಇಲ್ಲಿ ರಾಹುವಿನ ವಿಚಾರ ತಗೊಳ್ಬೇಕು ಅಂತಂದರೆ ತುಂಬ ಜನ ದಶಾದಲ್ಲಿ ಬರ್ತಕ್ಕಂಥ ಅದು ರಾಹು ಎಲ್ಲರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ರಾಹು ದಶ ಕೆಲವೊಂದು ಕಾಲಮಾನದಲ್ಲಿ ಬರುತ್ತೆ. ಎಸ್ಪೆಷಲಿ ಯಾರು ಈ ಸೆಕೆಂಡ್ PUC ಅಥವಾ ಡಿಗ್ರಿ ಟೈಮಲ್ಲಿ ಅಥವಾ ಉದ್ಯೋಗ ಸ್ಟಾರ್ಟ್ ಮಾಡೋ ಟೈಮಲ್ಲಿ ರಾಹು ದಶೆ ಬಂದಾಗ ಎರಡು ಥರ ವರ್ಕ್ ಆಗುತ್ತೆ. ಎರಡು ಥರ ವರ್ಕ್ ಆಗುತ್ತೆ. ಆ ಎರಡು ಥರ ಯಾವುದು ವರ್ಕ್ ಆಗುತ್ತೆ ಅಂತಂದರೆ ಎಕ್ಸ್ಟ್ರೀಮ್ ಅಂತ ನಾವು ಕರಿತೀವಿ ರಾಹುನ. ರಾಹು ದಶೆ ಇರ್ತಕ್ಕಂಥ ನಕ್ಷತ್ರ ಲಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಕ್ಷತ್ರ ಲಾರ್ಡ್ ಇಂಪಾರ್ಟೆಂಟ್ ಜೊತೆ ಯಾವ ಮನೇಲಿ ಕೂತಿದ್ದಾನೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಾಹು ಬಿಹೇವ್ ಮಾಡೋದು ಯಾವ ನಕ್ಷತ್ರದಲ್ಲಿದ್ದಾನೆ ಅಂತ. ಸೊ ರಾಹು ತನ್ನ ಫಲವನ್ನು ತಾನು ಕೊಡೋದಿಲ್ಲ, ತಾನಿರ್ತಕ್ಕಂಥ ನಕ್ಷತ್ರದ ಮುಖಾಂತರ ಕೊಡ್ತಾನೆ. ಅತ್ಯಂತ ಡೇಂಜರ್ ಆಗಿರ್ತಕ್ಕಂಥ ಗ್ರಹ ಮೂರಿದೆ. ಆ ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿದ್ದರೆ ರಾಹು ದಶೆ ನಡೆದಾಗ ಏಳಿಗೆ ಆಗೋದು ಭಾಳ ಕಷ್ಟ, ಭಾಳ ಮನಸ್ಥಿತಿ ಭಾಳ ಡಿಫ್ರೆಂಟಾಗಿ ಅವ್ರಿಗೆ ಆಗುತ್ತೆ. ಮೊದಲನೇ ಗ್ರಹ ಬಂದ್ಬಿಟ್ಟು ಚಂದ್ರ. ರಾಹು ಯಾವಾಗ ಚಂದ್ರನ ನಕ್ಷತ್ರದಲ್ಲಿರ್ತಾನೋ ಅಥವಾ ಉಪನಕ್ಷತ್ರದ ಚಂದ್ರದಲ್ಲಿರ್ತಾನೋ ಸ್ವಲ್ಪ ಅದು ಸ್ಟಾರ್ಟಿಂಗಲ್ಲೇ ಒಂದು ಇಂಡಿಕೇಷನ್ನು, ದಶ ಸ್ವಲ್ಪ ತುಂಬ ಕಷ್ಟದಲ್ಲಿದೆ ಅಂತ. ಆಮೇಲೆ ನಂಬರ್ಗೆ ಬರ್ತೀವಿ ಯಾವ ಮನೇಲಿದೆ ಅಂತ. ಎರಡನೇ ಗ್ರಹ ಬಂದ್ಬಿಟ್ಟು ಮಂಗಳ. ಮಂಗಳ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ. ಸೊ ಮಂಗಳ ಯಾವ ನಕ್ಷತ್ರದಲ್ಲಿ ಅಂದರೆ ರಾಹುವಿನ ನಕ್ಷತ್ರ, ಅಂದರೆ ಒಳಗಡೆ ಇರ್ತಕ್ಕಂಥ ನಕ್ಷತ್ರ. ಯಾಕಂದರೆ ಚಂದ್ರ ಯಾವ ನಕ್ಷತ್ರದಲ್ಲಿರ್ತಾನೋ ಅದೇ ಥರ ರಾಹು ಕೂಡ ಒಂದು ನಕ್ಷತ್ರದಲ್ಲಿರ್ತಾನೆ. ಉಳಿದ ಎಲ್ಲ ಗ್ರಹಗಳು ಒಂದು ನಕ್ಷತ್ರದಲ್ಲಿರುತ್ತೆ. ಯಾವಾಗ ರಾಹು ಚಂದ್ರನಲ್ಲಿರ್ತಾನೋ, ಎರಡನೇದು ಮಂಗಳದಲ್ಲಿರ್ತಾನೋ, ಮೂರನೇದು ಶುಕ್ರನಲ್ಲಿರ್ತಾನೆ. ರಾಹು ಶುಕ್ರನಲ್ಲಿ, ನಾನು ಹೇಳ್ತಾ ಇರೋದು ಶುಕ್ರ ರಾಹುನಲ್ಲಲ್ಲ, ರಾಹುಗ್ರಹ ಶುಕ್ರನಲ್ಲಿರ್ತಕ್ಕಂಥದ್ದು.
ಈ ಮೂರಲ್ಲಿ ಟಾಪ್ ಚಂದ್ರ, ಎರಡನೇದು ಮಂಗಳ, ಮೂರನೇದು ಶುಕ್ರ. ನಕ್ಷತ್ರದಲ್ಲಾದರೂ ಅಥವಾ ಉಪನಕ್ಷತ್ರದಲ್ಲಾದರೂ ಈ ಮೂರು ಗ್ರಹಗಳು ಬಂದರೆ ಮೊದಲನೇದು ಚಂದ್ರ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥದ್ದು, ನೆಕ್ಸ್ಟ್ ಮಂಗಳ ಎರಡನೇ ಅಪಾಯಕಾರಿ, ಶುಕ್ರ ಸ್ವಲ್ಪ ಮೀಡಿಯಮ್ ಆಗುತ್ತೆ. ಅಪಾಯ ಅಂತಂದರೆ ಏನು ಅಂತಂದರೆ, ರಾಹು ಅಂತಕ್ಕಂಥದ್ದು ತಲೆ. ಈ ತಲೆಯೊಳಗಡೆ ಇರ್ತಕ್ಕಂಥ ಒಂದು ಬುದ್ಧಿ ಮತ್ತು ಪ್ರಚೋದನೆ ಮಾಡ್ತಕ್ಕಂಥದ್ದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಕ್ಕಂಥ ಗ್ರಹ ಬರಬೇಕು. ಅಂದರೆ ಗುರು ಬರಬೇಕು, ಸೂರ್ಯ ಬರಬೇಕು. ಸೂರ್ಯನೂ ಕೂಡ ಒಳ್ಳೆಯದೇ. ಹಾಗೇ ಬುಧ ಬಂದರೆ ಇನ್ನೂ ಒಳ್ಳೆಯದು, ಮೈಂಡ್ ತುಂಬ ಶಾರ್ಪ್ ಆಗುತ್ತೆ ರಾಹು ಬುಧನ ನಕ್ಷತ್ರ ಅಥವಾ ಉಪನಕ್ಷತ್ರದಲ್ಲಿ. ಯಾವಾಗ ಚಂದ್ರ ಬರ್ತಾನೆ ವೀಕ್ ಆಗಿಬಿಡ್ತಾನೆ. ಸೂರ್ಯ ಬಂದರೆ ಏನು ತೊಂದರೆ ಇಲ್ಲ, ಚಂದ್ರ ಬಂದರೆ ವೀಕ್ ಆಗಿಬಿಡ್ತಾನೆ. ಯಾರ್ಯಾರಿಗೆ ರಾಹುಲ್ ಇರ್ತಕ್ಕಂಥ ನಕ್ಷತ್ರ ಚಂದ್ರ ಬಂದಾಗ ಅಥವಾ ಉಪನಕ್ಷತ್ರದಲ್ಲಿ ಚಂದ್ರ ಬಂದಾಗ ಅಥವಾ ಮಂಗಳ ಬಂದಾಗ, ಉಪನಕ್ಷತ್ರದಲ್ಲಿ ಮಂಗಳ ಬಂದಾಗ, ಆಮೇಲೆ ಕೊನೆಯಲ್ಲಿ ಶುಕ್ರ ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿ ಶುಕ್ರ ಬಂದಾಗ ರಾಹು ಒಳಗಡೆ ಮೊದಲನೇ ವಿಚಾರದಲ್ಲಿ ಅವರಿಗೆ ಚಂದ್ರನ ವಿಚಾರದಲ್ಲಿ ಬಂದಾಗ ಅವರು ಮಾನಸಿಕವಾಗಿ ಒಂದು ರೀತಿ ಇಂಬ್ಯಾಲೆನ್ಸ್ ಆಗ್ತಾರೆ, ಸಮತೋಲನ ಕಾಪಾಡೋಕ್ಕೂ ಆಗಲ್ಲ. ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ ಜೀವನದಲ್ಲಿ. ಈ ಕಾಂಬಿನೇಷನ್ಸ್ ಎಲ್ಲ ನಾವು ರೌಡಿಗಳಲ್ಲಿ ನಾವು ಹೆಚ್ಚಾಗಿ ನೋಡ್ತೀವಿ. ರೌಡಿಗಳ ಮನಸ್ಥಿತಿ ಇರ್ತದಲ್ಲ, ಒಬ್ಬರನ್ನ ಕೊಲೆ ಮಾಡಬೇಕು, ರಕ್ತಪಾತ ಮಾಡಬೇಕು, ಇನ್ನೊಬ್ರಿಗೆ ಹೊಡಿಬೇಕು ಅಂತ ಹೇಳೋದು, ಇನ್ನೊಬ್ರಿಗೆ ಹಿಂಸೆ, ಅದರಲ್ಲಿ ಎಮೋಷನ್ಸ್ ಇರೋಲ್ಲ.
ಹ್ಮ್
ಎಮೋಷನ್ಸ್ ಇಲ್ಲದೆ ಇರತಕ್ಕಂಥ ಒಂದು ಕಾಂಬಿನೇಷನ್ ನಾವು ತೊಗೊಂಡ್ರೆ ರಾಹು ಚಂದ್ರನ ನಕ್ಷತ್ರ ಅಥವಾ ರಾಹು ಚಂದ್ರನ ಉಪನಕ್ಷತ್ರ ಇರ್ತಕ್ಕಂಥದ್ದು, ರಾಹು ಅದರೊಳಗೆ ಇರ್ತಕ್ಕಂಥದ್ದು, ಇದು ಮೊದಲನೇ ಲೆವೆಲ್ಲು. ಬಟ್ ಇದೇ ಫೈನಲ್ ಆಗುತ್ತಾ? ಇಲ್ಲ. ಎಲ್ಲೋ ಒಂದು ಕಡೆ ಆ ಚಂದ್ರ 6ನೇ ಮನೆ, 8ನೇ ಮನೆ, 12ನೇ ಮನೆ ಸೂಚ್ಯಾಂಕ ಆಗಿರಬೇಕು. ಆ ಚಂದ್ರನ ಒಂದು ಕಾಂಬಿನೇಷನ್ ಎಲ್ಲೋ ಒಂದು ಕಡೆ 6, 8, 12 ಸ್ವಲ್ಪ ಇರಬೇಕು. ಇನ್ನು ಉಳಿದ ಕಡೆ ಸ್ವಲ್ಪ ಕಮ್ಮಿ ಇರುತ್ತೆ. ಇನ್ನು 6ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಅಸಮತೋಲನ ಅಂತ ಹೇಳ್ತೀವಿ, ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದು ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ಬಿಹೇವಿಯರ್ ಪ್ಯಾಟರ್ನಲ್ಲಿ ಮಕ್ಕಳು ಅತ್ಯಂತ ಅಗ್ರೆಸಿವ್ ಬಿಹೇವಿಯರು ಅಥವಾ ಫಾಲ್ಸ್ ಫ್ರೆಂಡ್ಸ್ ಅಂತ ನಾವು ಕರಿತೀವಿ. ಫ್ರೆಂಡ್ಸಲ್ಲಿ ಫಾಲ್ಸ್ ಫ್ರೆಂಡ್ಸ್ ಅಂತ ಕರಿತೀವಿ, ಒಳ್ಳೆ ಫ್ರೆಂಡ್ಸ್ ಇರಲ್ಲ. ಆಮೇಲೆ ಅತಿರೇಕಕ್ಕೆ ಹೋಗ್ತಕ್ಕಂಥ ಮನಸ್ಥಿತಿ, ಸಮಾಜದಲ್ಲಿ ಏನೇನು ಘಟನೆಗಳು ನೆಗೆಟಿವ್ ಅಂತ ನಾವು ಕರಿತೀವೋ, ಹೆಣ್ಮಕ್ಳ ವಿಚಾರದಲ್ಲಿರ್ಬೋದು ಅಥವಾ ಫ್ರೆಂಡ್ಶಿಪ್ಪಲ್ಲಿ ಕೊಲೆ ಇರ್ಬೋದು, ಇವೆಲ್ಲ ಅಹಿತಕರ ಘಟನೆ ಅಂತ ನಾವೇನು ಕರಿತೀವಿ, ಅದನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದೇ ರಾಹು. ಇದೇ ಗ್ರಹ ಭಯೋತ್ಪಾದನೆಗೂ ಕೂಡ ಪ್ರಚೋದನೆ ಕೊಡ್ತಕ್ಕಂಥದ್ದು. ಹಾಗೆ ಎರಡನೇ ಗ್ರಹ ಮಂಗಳ. ಎರಡನೇ ದರ್ಜೆಯಲ್ಲಿ ಮಂಗಳ ರಾಹುದಶೆ ನಡೆದವ್ರಿಗೆ ಆ ನಕ್ಷತ್ರದಲ್ಲೋ ಉಪನಕ್ಷತ್ರದಲ್ಲಿ ಇದ್ದರೆ ಅತಿರೇಕಕ್ಕೆ ಹೋಗಿ ಅನೇಕ ವಿಚಾರಗಳಲ್ಲಿ ತೊಂದರೆ ತರುತ್ತೆ. ಮೂರಲ್ಲೂ ಕೂಡ ಬಿಹೇವಿಯರ್ ಪ್ಯಾಟರ್ನೇ. ಶುಕ್ರ ಬಂದರೂ ಕೂಡ ಮೂರಲ್ಲೂ, but highest Chandra, second Mangala, third Shukra. ಇನ್ನು ಉಳಿದ ಗ್ರಹಗಳು ಸ್ವಲ್ಪ ಮೈಲ್ಡಾಗಿರ್ತವೆ, ಯಾಕಂದರೆ ರಾಹು ಯಾವುದೇ ನಕ್ಷತ್ರದಲ್ಲಿ ಕೂತ್ಕೊಂಡ್ರೂ ಮೈಲ್ಡಾಗಿರುತ್ತೆ. ಅದರಲ್ಲಿ ಕಂಟ್ರೋಲ್ ಬರ್ತಕ್ಕಂಥ ಏಕೈಕ ಫಸ್ಟ್ ಗ್ರಹ ಅಂದರೆ ಗುರು, ನೆಕ್ಸ್ಟು ಸೂರ್ಯ ಬರುತ್ತೆ. ರಾಹು ಯಾವಾಗ ಗುರು ನಕ್ಷತ್ರದಲ್ಲಿರ್ತಾನೋ ಯಾವುದೇ ಮನೇಲಿದ್ರೂ ಕೂಡ ಮೈಂಡು ಅಚೀವ್ಮೆಂಟ್ ಕಡೆ ರಾಹು ತೊಗೊಂಡೋಗ್ತಾನೆ.
ಅಂದರೆ ಒಳ್ಳೇದು ಕೂಡ ಆಗುತ್ತೆ ಅಂತನಾ?
ಎಕ್ಸ್ಟ್ರೀಮ್ ಒಳ್ಳೇದಾಗ್ಬಿಡುತ್ತೆ, ಅಂಥವ್ರು ಸಾಧಕರಾಗ್ಬಿಡ್ತಾರೆ.
ಓಕೆ. ಹಾಂ.
ರಾಹು ಏನಾದರೂ ಸೂರ್ಯನಲ್ಲೋ ಬುಧನಲ್ಲೋ ಗುರುನಲ್ಲಿ ಇದ್ಬಿಟ್ರೆ ಸಾಧಕರಾಗ್ಬಿಡ್ತಾರೆ.
ಹ್ಞೂ ಹ್ಞೂ
ಆ ದಶ ಬರಬೇಕಷ್ಟೇ, ಇನ್ನೇನಿಲ್ಲ. ದಶ ಬಂದಾಗ ಇವೆಲ್ಲ ನೋಡಿ, ಎಲ್ಲ ಕಾನ್ಸೆಪ್ಟು ದಶ ಮೇಲೆ ನಿಂತಿರೋದು. ಅದೇ ಚಂದ್ರ ಬಂದು ಮಂಗಳ ಬಂದು ಶುಕ್ರ ಬಂದರೆ ಅದೋ ಗತಿಗೆ ಹೋಗ್ತಕ್ಕಂಥದ್ದು.
ಹ್ಞೂ.
ಸಬ್ಜೆಕ್ಟು ಯಾವ ಮನೇಲಿ ಕೂತಿದೆ ಅಂತ 6ನೇ ಮನೆ, 8ನೇ ಮನೆ, 12ನೇ ಮನೆ ಆಗಬಾರ್ದು. ಇದು ರೂಲ್ನ ಫಾಲೋ ಮಾಡಬೇಕು. ಸೊ ಇದಕ್ಕೆ ಎಲ್ಲದಕ್ಕೂ ಒಂದೇ ಪರಿಹಾರ ನಮ್ಮ ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂದರೆ, ಪ್ರತಿಯೊಬ್ಬ ಮನುಷ್ಯ, ನಮ್ಮ ಹಿಂದೂ ಸಂಸ್ಕೃತಿ ಏನು ಬಂದಿದೆ ಅಂತಂದರೆ, ಪ್ರತಿಯೊಬ್ಬರಿಗೂ ಯಾವ್ಯಾವ ದಶ ಯಾವ್ಯಾವ ಟೈಮಲ್ಲೋ ಬರುತ್ತೆ ಗೊತ್ತಿಲ್ಲ. ಚಿಕ್ಕ ವಯಸ್ಸಿಂದನೂ ಕೂಡ ನಾವು ಮಂತ್ರಪಠನೆ ಮಾಡ್ತಾ ಬಂದರೆ ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಗಳು ಬದಲಾಗುತ್ತೆ, ಮಂತ್ರ ಮನಸ್ಸನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಕೇಳಿದವ್ರಿಗೆ ಇದು ಉತ್ತರ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ, ಆದರೆ ಮನಸ್ಸು ಶಾಂತವಾಗುತ್ತೆ. ಮುಂದೆ ಜೀವನ ಉದುರೋಗ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಮಂತ್ರ. ಮಾವಿನಕಾಯಿ ಉದುರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಜೀವನ ಉದುರೋಗಲ್ಲ. ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವಾಗ ನಾವು ಮಂತ್ರ ಪಠನೆ ದಿನಾ ಮಾಡ್ತಾ ಇರ್ತೀವಿ ಬೆಳಿಗ್ಗೆ ಸಾಯಂಕಾಲ, ಆವಾಗ ನಮಗೆ ಸಾತ್ವಿಕ ಗುಣಗಳು ಜಾಸ್ತಿ ಆದಾಗ, ರಾಹುದಶೆ ಚಂದ್ರದಲ್ಲಿದ್ದರೂ ಕೂಡ ನಾವು ಸಾತ್ವಿಕತೆಯನ್ನು ನಾವು ಸ್ಟ್ರಾಂಗಾಗಿ ಬೆಳೆಸ್ಕೊಂಡಾಗ ಕರ್ಮ ನಮ್ಮನ್ನು ಅಂಟ್ಕೊಳ್ಳೋಕ್ಕೆ ಬಿಡಲ್ಲ. ಅದಕ್ಕೆ ಮಂತ್ರ ಹೇಳ್ಕೊಂಡ್ರೆ ಕರ್ಮ ಅಂಟ್ಕೊಳ್ಳಲ್ಲ ಅಂತ ಅದನ್ನೇ ಶಾಸ್ತ್ರದಲ್ಲಿ ಬರೆದಿದೆ. ಸೊ ಮಂತ್ರಕ್ಕೂ ಕರ್ಮಕ್ಕೂ ನಂಟಿದೆ. ಕರ್ಮ ಅಂದ್ರೇನು? ಕೆಲಸ. ಎರಡು ಥರ ಕೆಲಸ. ಒಂದು, ನಾವು ಯಾರನ್ನಾರು ಒಬ್ಬರಿಗೆ ಹಾಳು ಮಾಡೋಕ್ಕೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಕೆಲಸ.
ಮತ್ತು ನಾವೇನಾದ್ರು ಸಾಧನೆ ಮಾಡಿ ದುಡ್ಡು ಮಾಡೋಣ, ಮನೆ ಮಾಡೋಣ, ಆಸ್ತಿ ಮಾಡೋಣ ಅನ್ನೋದು ಅದನ್ನು ಕೂಡ ಒಂದು ಕಂಪ್ಲೀಟಾಗಿರ್ತಕ್ಕಂಥ ಒಂದು ಕರ್ಮನೇ. ಆದರೆ ಎರಡನ್ನೂ ಕೂಡ ಬ್ಯಾಡ್ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹೇಗೆ ಬ್ಯಾಡು? ಮೊದಲನೇದು ಇನ್ನೊಬ್ಬರ ವ್ಯಕ್ತಿಗೆ ಕೊಲೆ ಮಾಡ್ತಕ್ಕಂಥದ್ದು ಅಥವಾ ಮತ್ತೊಂದು ಮಾಡ್ತಕ್ಕಂಥದ್ದು ಅಥವಾ ಹಿಂಸೆ ಮಾಡ್ತಕ್ಕಂಥದ್ದು ಅದೊಂದು.
ಹಾಂ
ಅಂದರೆ ರಾಹು ಯಾವಾಗಲೂ ದೈಹಿಕ, ಮಾನಸಿಕ ಅಲ್ಲ. ಆ ದೈಹಿಕದಿಂದ ಮಾನಸಿಕ ಆಗುತ್ತೆ, ಕನ್ವರ್ಟ್ ಆಗುತ್ತೆ. ಹಾಗೆ ಮಂಗಳ ಬಂತು ಅಂತಂದರೆ ಅದು ಕೂಡ ಮಾರಣಾಂತಿಕ ಅಂತ ನಾವು ಕರಿತೀವಿ. ಹಾಗೆ ಈ ಕಡೆ ಸೈಡು ಒಳ್ಳೇದು ಬಂತು ಅಂದ್ರೂ ಕೂಡ ಗ್ರೀಡಿನೆಸ್ ಜಾಸ್ತಿ ಬರುತ್ತೆ, ಗ್ರೀಡಿನೆಸ್ಸು. ಸೊ ಈ ಗ್ರೀಡಿನೆಸ್ ಬಂದಾಗ ಏನಾಗುತ್ತೆ ನಮಗೆ, ಸೊ ನಾನು ಮಾತ್ರ ಚೆನ್ನಾಗಿ ದುಡ್ಡು ಮಾಡಬೇಕು, ಸೊ ಅವನ್ನ ಕೆಳಗಿಳಿಸಿ ನಾನು ಪ್ರಮೋಷನ್ ತೊಗೋಬೇಕು, ಅವ್ನಿಗೇನಾದ್ರು ಮಾಡಿ ಕಿತಾಪತಿ ಮಾಡಿ ಬಾಸ್ ಕೇಳಿ ಅವ್ನಿಗೆ ಕಿತ್ತಾಕ್ಸ್ಬಿಟ್ಟು ನಾನು ಆ ಪೊಸಿಷನ್ಗೆ ಹೋಗಬೇಕು. ಇದು ತಾತ್ಕಾಲಿಕವಾಗಿ ಆಚೆ ಕಡೆ ನೋಡಿದ್ರೆ ಅವ್ನು ಕಷ್ಟಪಡ್ತಾ ಇದ್ದಾನೆ, ಮೇಲಕ್ಕೆ ಹೋದ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಒಳಗಡೆ ಇರತಕ್ಕಂಥ ಕಪಟ ಅದು ರಾಹುದೇ. ಸೊ ಎರಡನ್ನೂ ಕೂಡ ಸರಿ ಇಲ್ಲ ಅಂತ ಹೇಳ್ತಾರೆ. ನನ್ನ ಯೋಗ್ಯತೆಗೆ ಮತ್ತು ನನ್ನ ಜಾತಕದಲ್ಲಿರ್ತಕ್ಕಂಥ ಯೋಗಕ್ಕೆ ನನಗೇನು ಸಿಗುತ್ತೋ ಸಿಗಲಿ ಅಂತ ಹೋದರೆ ಅದು ಒಳ್ಳೆಯ ಕರ್ಮ ಅಂತ ಕರಿತೀವಿ. ಸೊ ಎರಡು ರೀತಿಯೂ ವರ್ಕ್ ಆಗುತ್ತೆ. ಒಂದು ಬಾಹ್ಯವಾಗಿ ಕಾಣಿಸ್ತಕ್ಕಂಥ ಒಂದು ನೆಗೆಟಿವಿಟಿ, ಒಂದು ಕಾಣಿಸದೇ ಇರತಕ್ಕಂಥ ಒಂದು ನೆಗೆಟಿವಿಟಿ. ಸೊ ರಾಜಕೀಯ ವಲಯದಲ್ಲಿ ಇದು ಜಾಸ್ತಿ ಇರುತ್ತೆ.
ಓಕೆ
ರಾಹುವಿನ ತತ್ವದಲ್ಲಿ ರಾಜಕೀಯ ವಲಯದಲ್ಲಿ ಅತಿ ಹೆಚ್ಚು.
ಗುರುಜಿ, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ jyotishya ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು 800ರಿಂದ 1000 ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ 12 ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ 4 ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ 108 ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ ಮ್ಯಾಮ್. ನನ್ನ ಹೆಸರು ಶಿಲ್ಪಾ ಅಂತೇಳಿ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿದೆ.
ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, 13-1-2009.
ಓಕೆ, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ 3:55 ಮಧ್ಯಾಹ್ನ.
ಓಕೆ, ಹುಟ್ಟಿದೂರು?
ಬೆಂಗಳೂರು ಮೇಡಮ್, ನಾಗರಬಾವಿ.
ಸರಿ, ಏನು ಪ್ರಶ್ನೆ ಇದೆ ಕೇಳಿ.
ನಮಸ್ಕಾರ.
ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು ಸರ್. ನಮಸ್ತೆ ಸರ್.
ಹಾಂ ಹೇಳಿ.
ಸರ್, ಮಗನ ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು.
ಈಗ 10th ಓದ್ತಾ ಇದ್ದಾರಾ? 10th ಮುಗಿಸಿದ್ರಾ?
ಸರ್, ಸೆಕೆಂಡ್ PU ಈಗ ಓದ್ತಿದ್ದಾನೆ ಸರ್.
ಸೆಕೆಂಡ್ PUCಗೆ ಹೋಗಿದ್ದಾರಾ? ಓಕೆ.
ಹಾಂ,
ಸಿಂಹರಾಶಿ, ಮಘ ನಕ್ಷತ್ರ,
ಹೌದು ಸರ್.
ಶುಕ್ರದಶ
ಹಾಂ
ಸ್ವಲ್ಪ ಎಜುಕೇಷನಲ್ಲಿ ಕನ್ಫ್ಯೂಷನ್ಸ್ ಕೊಡುತ್ತೆ,
ಹಾಂ
ಯಾವ್ದು ಮಾಡಬೇಕು ಯಾವುದಿಲ್ಲ ಅಂತ. ಈಗ ಸದ್ಯಕ್ಕೆ ಅವ್ರಿಗೆ ಗುರು ಭುಕ್ತಿ ನಡೀತಾ ಇದೆ.
ಹಾಂ,
ಶುಕ್ರ ಗುರು ಕಾಂಬಿನೇಷನ್ನು ಟೆಕ್ನಿಕಲ್ ಸೈಡು ಮತ್ತು ಮೆಡಿಸಿನ್ ಸೈಡ್ ಎರಡೂ ತೋರಿಸ್ತಾ ಇದೆ. ಏನು ಮಾಡಬೇಕು ಅಂತಿದ್ದಾರೆ?
ಹೌದು ಹೌದು ಸರ್. ಸ್ವಲ್ಪ ಹೇಳೋ ಮಾತು ಕೇಳೋದಿಲ್ಲ, ತುಂಬ ಎದುರು ಹೇಳೋದು.
ಇಲ್ಲ, ಓದ್ತಾರೆ, ಏನು ಟೆನ್ಷನ್ ಇಲ್ಲ.
ಹಾಂ ಹಾಂ,
9ನೇ ಮನೆ ಬಂತು ಅಂತಂದರೆ ಅದು ಹೈಯರ್ ಸ್ಟಡೀಸ್ ಮಾಡೇ ಮಾಡ್ತಾರೆ. ಶುಕ್ರ ವೀಕು ಎಜುಕೇಷನ್ಗೆ, ಬಟ್ ಸ್ಟಿಲ್ ಕಾಂಬಿನೇಷನ್ ಮೇಲೆ ಸ್ವಲ್ಪ ಚೇಂಜಸ್ ಬರುತ್ತೆ.
ಓಕೆ ಸರ್, ಓಕೆ. ಹಾಂ ಹಾಂ ಹಾಂ
ಏನು ಬರಿಬೇಕು ಅಂತಿದ್ದಾರೆ?
ಸರ್, CET ಬರಿಬೇಕು ಅಂತಿದ್ದಾರೆ, ಮತ್ತು NDA ಬರಿಬೇಕು ಅಂತಿದ್ದಾರೆ.
ನೀಟ್ ಬರೆಯಲ್ವಾ?
ನೀಟು ಅದೇ ಮೆಡಿಕಲ್ ಡಿಪಾರ್ಟ್ಮೆಂಟ್ ಬೇಡ ಅಂತ ಹೇಳಿ. ಅದಕ್ಕೆ ನೀವು ಏನಾದ್ರು ಸಲಹೆ ಕೊಟ್ಟರೆ ಯಾವ್ದು ತೊಗೊಂಡ್ರೆ ಸರಿ ಹೋಗುತ್ತೆ ಅಂದರೆ.
NDA best.
Okay sir, okay sir.
First ಲೆವೆಲಲ್ಲಿ NDA, second level CET.
ಹಾಂ, okay okay sir, okay
ಒಳ್ಳೆ ಕಾಲೇಜ್ ಸಿಗುತ್ತೆ ಆರಾಮಾಗಿ. electronics, ಅದು ಬಿಟ್ಟರೆ artificial intelligence,
okay sir, okay sir,
ಇವೆರಡನ್ನೂ ಅವ್ರು ಇಷ್ಟಪಡ್ತಾರೆ. ಓಕೆ,
ಓಕೆ,
okay okay.
ಒಳ್ಳೆಯದಾಗಲಿ.
ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಮ್ಯಾಮ್. ಹಲೋ, ನಮಸ್ತೆ ಮ್ಯಾಮ್.
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಯರಗಟ್ಟಿಯಿಂದ ಕರೆ ಮಾಡ್ತಿದ್ದೀವಿ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಾಗಿತ್ತು ಮ್ಯಾಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
1-2-2003.
ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ 5:05.
ಓಕೆ, ಹುಟ್ಟಿದೂರು?
ರಡ್ಡೇರ್ ನಾಗನೂರು, ನರ್ಗುಂದ ತಾಲೂಕು.
ನರಗುಂದ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಅವನದು ಈಗ BE ಮುಗಿದಿದೆ ಮ್ಯಾಮ್.
ಹ್ಞೂ.
ಜಾಬ್ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ
ಸಿವಿಲ್ ಇದು CS ಮುಗ್ಸ್ಯಾನ ಮ್ಯಾಮ್.
Computer science.
2026 ಜೂನ್ವರೆಗೂ ಕೂಡ ಶನಿ ಇದೆ.
ಹ್ಞೂ.
ರಾಹು ಕಾಂಬಿನೇಷನ್ ನೋಡೋಣ. ರಾಹುನಲ್ಲಿ ಸ್ವಲ್ಪ ಜಾಬ್ ಸಿಗೋದು ಸ್ವಲ್ಪ ಅವ್ರಿಗೆ ಸಕ್ಸಸ್ ರೇಟ್ ಭಾಳ ಕಮ್ಮಿ ಇದೆ ರಾಹುನಲ್ಲಿ. 1 ಅಂದರೆ ಸೆಲ್ಫ್ ಎಫರ್ಟು, 11 ಅಂತಂದರೆ ಸ್ವಲ್ಪ ಕಮ್ಮಿ ಲಾಭ. 6 2 ಎರಡನೇ ಮನೆ, ಆರನೇ ಮನೆ, 10ನೇ ಮನೆ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ ಕೆಲಸಕ್ಕೆ. 2 6 10. ಭುಕ್ತಿಲಿ ಶನಿಲೂ ಕೂಡ ಆರನೇ ಮನೆ ಎಂಡಿಂಗಲ್ಲಿ ಬಂದಿದೆ. ಶನಿ ಎಂಡ್ ಆಗ್ತಕ್ಕಂಥ ಸಮಯ ಅಂದರೆ 2026 ಜೂನ್ ಒಳಗಡೆ ಉತ್ತಮವಾಗಿರ್ತಕ್ಕಂಥ ಉದ್ಯೋಗ ಸಿಗುತ್ತೆ. ಈಗ ನಾರ್ಮಲಲ್ಲಿದ್ದರೂ ಕೂಡ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ಕಾಂಬಿನೇಷನ್ನು ಸ್ಟ್ರಾಂಗಾಗಿ ತೋರಿಸುತ್ತೆ. ಶನಿ 4 ಕಡೆ ಪವರ್ ಪೊಸಿಷನ್ನ ಕೊಟ್ಟಿದ್ದಾನೆ. ಆರನೇ ಮನೆಯ 4 ಕಡೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿರತಕ್ಕಂಥದ್ದು. ಬಲಗೈ ಮಧ್ಯದ ಬೆರಳಿಗೆ ಉಂಗುರ ಬೇಡ, ಯಾಕೆಂದರೆ ಮದುವೆಗೆ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಸೊ ನನ್ನ ಸಜೆಷನ್ನು 7 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ,
ಹಲೋ, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಹಾವೇರಿಯಿಂದ ಮೇಡಮ್, ಈರಮ್ಮ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಬಗ್ಗೆನೇ ಕೇಳಬೇಕಿತ್ತು madam.
Okay, date of birth ಹೇಳಿ. ಓಕೆ. ಹಾಂ.
24-8-1995.
ಓಕೆ, ಹುಟ್ಟಿದ ಸಮಯ?
7 ಗಂಟೆ ಮೇಡಮ್ ಬೆಳಗ್ಗೆ.
ಸರಿ, ಹುಟ್ಟಿದೂರು?
ಹಾವೇರಿನೇ ಮೇಡಮ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ.
ಸಂತಾನದ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಹಾಂ.
ಜಾತಕದಲ್ಲಿ ಸಂತಾನದ ಬಗ್ಗೆ ಹೇಳೋದು ಸ್ವಲ್ಪ ಕಷ್ಟ, ಯಾಕೆಂದರೆ ಹಸ್ಬೆಂಡ್ ಜಾತಕನೂ ಬೇಕು, ಪ್ರಶ್ನಾಶಾಸ್ತ್ರಕ್ಕೆ ನೀವು ಹೋಗಬೇಕು. ಬಟ್ ಈಗ ಟೈಮು ಇಲ್ಲದೆ ಇರೋದ್ರಿಂದ ಕೇತು ದಶೆ ಮುಗೀತಾ ಇದೆ.
ಹಾಂ ಹಾಂ
ಕೇತುನಲ್ಲಿ 5ನೇ ಮನೆ ಬರಬೇಕು, ಚೈಲ್ಡ್ ಬರ್ತ್ಗೆ 5ನೇ ಮನೆ ಬರಬೇಕು. ಸ್ವಲ್ಪ ಎಲ್ಲ ಕಾಂಬಿನೇಷನ್ಸಲ್ಲಿ 5 ಅನ್ನೋದು ಸ್ವಲ್ಪ ಭಾಳ ಕಮ್ಮಿ ಇದೆ, ಎಲ್ಲೂ ಇಲ್ಲ, 5 ಅನ್ನೋದು ಇಲ್ಲ.
ಹಾಂ ಹೌದು. ಹಾಂ
ಸೊ ನೆಕ್ಸ್ಟ್ ನಾವು ಶುಕ್ರನಲ್ಲಿ ಹೋದಾಗಲೂ ಕೂಡ 5 ಅನ್ನೋದಿಲ್ಲ. IVF ಅಥವಾ IO first try ಮಾಡಬೇಕು ಅಂತ ನನ್ನ ಸಜೆಷನ್ನು.
ಹ್ಞೂ.
ಯಾಕೆ ಅಂದರೆ ಶುಕ್ರದಶ ಏಪ್ರಿಲ್ ಆದಮೇಲೆ 5 ಅನ್ನೋದು ಅಂಡರ್ಗ್ರೌಂಡಲ್ಲಿದೆ, ಸಬ್ಲಾಡಲ್ಲಿ 3 5 8 ಕಾಂಬಿನೇಷನು 5 ಬಂದಿರೋದ್ರಿಂದ IVF IO IU ಇಂದ ನಿಮಗೆ ಏಪ್ರಿಲ್ ಆದಮೇಲೆ ಸಕ್ಸಸ್ ಆಗುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಡಾಕ್ಟರ್ ನೋಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಮೇಡಮ್.
ಆಯ್ತು.
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್.
ಹೇಳಿ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ಮಂಡ್ಯದಿಂದ ಮಾತಾಡ್ತಾ ಇರೋದು.
ಡೇಟ್ ಆಫ್ ಬರ್ತ್ ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
2-11-2000,
ಓಕೆ, ಹುಟ್ಟಿದ ಸಮಯ?
ಮಧ್ಯಾಹ್ನ 1:45.
ಹುಟ್ಟಿದೂರು?
ಮಂಡ್ಯ ಅಲ್ಲ, ಮೈಸೂರು.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಹ್ಞೂ, ನಮಸ್ತೆ ಗುರೂಜಿ.
ನಮಸ್ಕಾರ, ಹೇಳಿ.
ನನ್ನ ಮಗಳು ಎಜುಕೇಷನ್ ಮಾಡ್ತಾವಳೆ, ಗೌರ್ಮೆಂಟ್ ಕೆಲಸಕ್ಕೂ ಓದ್ತಾ ಇದ್ದಾಳೆ ಗುರೂಜಿ. ಅವಳಿಗೆ ಗೌರ್ಮೆಂಟ್ ಕೆಲಸ ಆಗುತ್ತಾ, ಮದುವೆ ಯಾವಾಗ ಆಗುತ್ತೆ ಅಂತ ಕೇಳಿ.
ಓಕೆ. ರಾಹುದಶ ನೋಡೋಣ.
ಈಗ ಗೌರ್ಮೆಂಟ್ ಕೆಲಸ ಆಗುತ್ತಾ ಅನ್ನೋ ಜೊತೆಯಲ್ಲೇ ಇನ್ನೊಂದು ಆ್ಯಡ್ ಮಾಡಿಬಿಟ್ರು, ಮದುವೆ ಆಗುತ್ತಾ ಅಂತ. ಅಯ್ಯಪ್ಪ, ಗೌರ್ಮೆಂಟ್ ಜೊತೆನೇ ಮದುವೆ ಆಗುತ್ತೆ ಹೋಗ್ರಿ ಅಂತ. ಯಾವ ಒಂದು ಕ್ಲೀನಾಗಿ ಕೇಳಿ. ಏನು ಕಲಿಯೋಕ್ಕೆ ಮಾತ್ರ ಮುಂದೆ ಬರಲ್ಲ. 7,000 ರೂಪಾಯಿ ಕೊಟ್ಟು, 7,000 ರೂಪಾಯಿ ಎಲ್ಲ ಅಲ್ಲಿ ಯಾರಾದರೂ ಪೂಜೆಗೆ ಒಂದು 50,000 ಹಾಕ್ತಾರೆ, ಟೋಪಿ ಹಾಕ್ಸ್ಕೊತಾರೆ. ಈ ಜ್ಯೋತಿಷ ಕಲಿಯೋಣ ಅನ್ನೋ ಒಂದು ಬುದ್ಧಿನೇ ಬರಲ್ಲ ಜನಗಳಿಗೆ. ಚಂದ್ರ 11ನೇ ಮನೆ ತೋರಿಸ್ತಾ ಇದೆ, ಸೂರ್ಯ 9ನೇ ಮನೆ ತೋರಿಸ್ತಾ ಇದೆ, ಮತ್ತು 10ನೇ ಮನೆ ಆಗಿರ್ತಕ್ಕಂಥ ಶುಕ್ರನು ಕೂಡ 4, 9 ತೋರಿಸ್ತಾ ಇದೆ. ಗೌರ್ಮೆಂಟ್ ಕೆಲಸ ಸಿಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಆದರೆ ಸ್ವಲ್ಪ ನಿಧಾನ, ಯಾಕೆಂದರೆ ಯಾವಾಗ ಸೂರ್ಯಭುಕ್ತಿ ಸೂರ್ಯ ಅಂತರ್ಭುಕ್ತಿ ಬರುತ್ತೋ ಬರುತ್ತೆ. 1.5 year to 2 years time lines ತೋರಿಸ್ತಾ ಇದೆ ಫಾರ್ ಗೌರ್ಮೆಂಟ್ ಜಾಬ್. ಮಾಡಲಿ, ಇದರಲ್ಲಿ ಒಂದು 6 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ. ಆಮೇಲೆ ಬಸರಾ ಪರ್ಲ್ ಅಂತ ಸಿಗುತ್ತೆ, ಬಸರಾ ಪರ್ಲ್ ಅಂತ ಸಿಗುತ್ತೆ, ಬಲಗೈ ಉಂಗುರದ ಬೆರಳಿಗೆ ಹಾಕ್ಕೊಳ್ಳಿ. 2 ಇಯರ್ಸಲ್ಲಿ ಗೌರ್ಮೆಂಟ್ ಕೆಲಸ ಲೈನಲ್ಲಿ ಸಿಗ್ತಕ್ಕಂಥ ಕಾಂಬಿನೇಷನು ಸ್ಟ್ರಾಂಗ್ ಆಗಿದೆ. ಒಳ್ಳೆಯದಾಗಲಿ,
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಗುರುಜಿ, ಇವತ್ತು ಕಾರ್ಯಕ್ರಮದಲ್ಲಿ ಮಾಹಿತಿ ತಿಳಿಸ್ಕೊಟ್ರಿ. ಈ ರಾಹು, ನಂದು ಒಂದು ಪ್ರಶ್ನೆ ಚಿಕ್ಕದಾಗಿ ಹೇಳಿ, ರಾಹುಗ್ರಹದಿಂದ ಈ ಒಳ್ಳೇದು ಆಗುತ್ತೆ? ಯಾಕಂದರೆ ತುಂಬ ಜನ ರಾಹು ಕೇತು ಶನಿ ಅಂದರೆ ಬರೀ ಕೆಟ್ಟದೇ ಮಾಡುತ್ತೆ ಅಂತ ಅಷ್ಟೇ ಅಂದ್ಕೊಂಡಿದ್ರು. ಸೊ ನೀವು ಕಳೆದ ಓಕೆ ಹಾಂ
ಸಿಕ್ಕಾಪಟ್ಟೆ ಒಳ್ಳೆಯದಾಗುತ್ತೆ. ಸೈಂಟಿಸ್ಟ್ ಎಲ್ಲ ರಾಹು ಪಾಸಿಟಿವ್, ರಾಹು ಗುರು ನಕ್ಷತ್ರದಲ್ಲಿದ್ದರೆ ದೊಡ್ಡ ದೊಡ್ಡ ಸೈಂಟಿಸ್ಟು, ದೊಡ್ಡ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥದ್ದು, ಅವಾರ್ಡ್ ರಿವಾರ್ಡು, ಮತ್ತು ಪಬ್ಲಿಕ್ಕಲ್ಲಿ ಫೇಮಸ್ ಆಗಿರ್ತಕ್ಕಂಥವರೆಲ್ಲ ರಾಹು ದಶ ಬಂದಿರುತ್ತೆ, ರಾಹು ಕಾಂಬಿನೇಷನ್ ಕೊಟ್ಟಿರುತ್ತೆ.
ಹ್ಞೂ ಹ್ಞೂ
ಯಾವಾಗ ರಾಹು ಸ್ವಲ್ಪ 8ನೇ ಮನೆ ತೋರಿಸುತ್ತೋ ಅಲ್ಲಿ ಸ್ವಲ್ಪ ಎರಡು ರೀತಿ ವರ್ಕ್ ಆಗುತ್ತೆ. ಒಂದು ಎಕ್ಸ್ಟ್ರೀಮ್ ಅಂತ ಕರಿತೀವಿ, 8 ಅನ್ನೋದು ಎಕ್ಸ್ಟ್ರೀಮು. ಒಂದು ಹೈಯೆಸ್ಟ್ ಲೆವೆಲಲ್ಲಿ ಪಾಸಿಟಿವ್ ಇರುತ್ತೆ, ಒಂದು ಹೈಯೆಸ್ಟ್ ಲೆವೆಲ್ ನೆಗೆಟಿವ್ ಇರುತ್ತೆ. ಸೊ ದೊಡ್ಡ ಕುಖ್ಯಾತಿ ಮತ್ತು ಪ್ರಖ್ಯಾತಿ ರಾಹುನೇ, ಕುಖ್ಯಾತಿ ಪ್ರಖ್ಯಾತಿ.
ಹ್ಞೂ ಬಹಳಷ್ಟು ಜನಕ್ಕೆ ಡೌಟ್ ಇದೆ ಇದು. ನಾನು ಹೇಳಿದೆ ಅಲ್ಲ, ತುಂಬ ಜನ ಅಂದ್ಕೊಂಡಿರ್ತಾರೆ ರಾಹು ಬರೀ ಕೆಟ್ಟದೇ ಮಾಡುತ್ತೆ, ಶನಿ ಕೇತು ಈ ಮೂರು ಗ್ರಹನೂ ಅಂದ್ಕೊಂಡು ಗುರುಜಿ ಅವ್ರು ಆಲ್ರೆಡಿ ಹೇಳಿದ್ದಾರೆ, ನೀವು ಅವ್ರನ್ನ ಸುಮ್ಮನೆ ಬ್ಲೇಮ್ ಮಾಡಿದ್ರೆ ಖಂಡಿತ ಆಮೇಲೆ ಹಾಂ
ಹಾಂ, ಕಲ್ತ್ರೆ ಮಾತ್ರ ತಾನೇ ಗೊತ್ತಾಗೋದು, ಕಲಿಯಲ್ವಲ್ಲ ಜನ. 1000 ಕೇಳ್ತಾರೆ, ಬೇಕಾದ್ರೆ ಅವ್ನು ಯಾರೋ ತಲ್ಮಾಸ್ತವನು 1 ಲಕ್ಷ ಹಾಕಿ ಪೂಜೆಗೆ, ಅವ್ರು ಏನಿಲ್ಲ ಫಸ್ಟ್ 6,000 ಹಾಕಿ ಅಂತಾರೆ, 6,000 ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಕಲಿಯೋದು ಯಾರಪ್ಪ ತಲೆನೋವು ಅಂತಾರೆ.
ಹ್ಞೂ
6,000ಕ್ಕೆ ಏನೂ ಆಗಿರಲ್ಲ ಅಲ್ಲಿ, ಸುಮ್ಮನೆ ಅದು ಖರ್ಚು ಅಷ್ಟೇ, ದುಡ್ಡು ಖರ್ಚು, ದೇವ್ರ ಮೇಲೆ ಒಂದು ನಂಬಿಕೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
6,000 ಸರಿ ಹೋಗಿಲ್ಲ 15 ಕೊಡಿ, 15 ಸರಿ ಹೋಗಿಲ್ಲ 30 ಕೊಡಿ, 30 ಸರಿ ಹೋಗಿಲ್ಲ 50 ಕೊಡಿ.
ಹ್ಞೂ
ದೇವರಲ್ಲಿ ಆ ಥರ ಇದ್ದಿದ್ದರೆ ಒಂದು ಲಿಸ್ಟ್ ಹಾಕ್ಬಿಡ್ತೀನಿ, ಇನ್ಮೇಲೆ ಒಂದು ಕೆಲಸ ಮಾಡ್ತೀನಿ.
ಹ್ಞೂ
ಮುಂದಿನ ಇದಕ್ಕೆ ಈ ಕಡೆ ಸೈಡಲ್ಲಿ ನಮ್ಮ ಸ್ಕ್ರೀನ್ ಇರುತ್ತಲ್ಲ, ಸೈಡಲ್ಲಿ ಹೋಗ್ತಾ ಇರುತ್ತೆ ನೋಡಿ, ಈ ಪೂಜೆ ಮಾಡಿಸಿ ನಿಮಗೆ ಕೋಟ್ಯಾಧೀಶರು ಆಗ್ತೀರಾ, ಈ ಪೂಜೆ ಮಾಡಿಸಿ ಮದುವೆ ನಾಳೆ ಬೆಳಿಗ್ಗೆನೇ ಹುಡುಗ ಬಂದು ನಿಮ್ಮ ಮನೇಲಿ ನಿಂತ್ಕೊಂಡು ತಾಳಿ ಕಟ್ಬಿಡ್ತಾನೆ, ಈ ಪೂಜೆ ಮಾಡಿಸಿ ನಾಡಿದ್ದು ಬೆಳಿಗ್ಗೆನೇ ನೀವು ಮನೆ ಕಟ್ಬಿಡ್ತೀರಾ, ಇಂಥದ್ದು ಮಾಡ್ಕೊಂಡು ಹೋಗೋಣ.
ಹ್ಞೂ ಹ್ಞೂ ಓಕೆ, ಈಗ ಹಾಗಿದ್ರೆ ಈ
ದೂರ ಯಾವಾಗಲೂ ಕರ್ಮ ಸಿದ್ಧಾಂತನ ನೋಡಿಕೊಂಡು ನಮಗೆ ಸಮಯ ಯಾವಾಗ ಬರುತ್ತೆ ಅಂತ ಕೇಳಿಕೊಂಡು ಅಲ್ಲಿ ಆ ಟೈಮಲ್ಲಿ ಧ್ಯಾನ ಮಾಡೋಣ ಅಂತ.
ಹ್ಞೂ ಹ್ಞೂ
ಹೋಮ ಪೂಜೆ ಮಾಡ್ತಕ್ಕಂಥದ್ದು ಒಂದು ಸಮೂಹ ಅಂತ ಕರಿತೀವಿ.
ಓಕೆ ಗುರೂಜಿ.
ಸಮೂಹ ಅಂತಂದರೆ, ಹೋಮ ಪೂಜೆಯ ಸಮೂಹ ಅಂತಂದರೆ, ಈಗ ನಾವೆಲ್ಲ ಕುಟುಂಬದವರು ಒಂದಷ್ಟಿದ್ದೀವಿ, ಒಂದು 5-6 ಜನ.
ಓಕೆ. ಹ್ಞೂ ಹಾಂ
ಯಾಕೋ ನಮಗೆ ಒಂದು ಸ್ವಲ್ಪ ಏನು ಏಳಿಗೆ ಸ್ವಲ್ಪ ಎಲ್ಲರಿಗೂ ಆಗ್ತಾಯಿಲ್ಲ. ನಾವೆಲ್ಲ ಸೇರಿ ಒಂದು ಸತ್ಯನಾರಾಯಣ ಪೂಜೆ, ಗಣಹೋಮ, ವಾಸ್ತು ಹೋಮ, ಇದನ್ನೆಲ್ಲರದು ಸೇರಿ ಮಾಡೋದು.
ಹ್ಞೂ
ಇಂಡಿವಿಜುವಲಾಗಿ ವರ್ಕ್ ಆಗಲ್ಲ.
ಒಂದು ಶಾಂತಿ ಸಮಾಧಾನಕ್ಕೆ ಮಾಡೋದಷ್ಟೇ.
ದೇವರುಗಳು ಹೆಲ್ಪೇ ಮಾಡಲ್ಲ, ಚಾನ್ಸೇ ಇಲ್ಲ.
ಓಕೆ ಸರ್,
ನೀವು ಒಬ್ಬರೇ ಹೋದ್ರಿ ಪೂಜೆ ಮಾಡಿಸ್ಕೊಂಡು ನಾನು ಬಂದೆ ಅಂದರೆ ಒಂದು ವರ್ಕ್ ಆಗಲ್ಲ, ಆರೋಗ್ಯಕ್ಕೆ ಮಾತ್ರ ವರ್ಕ್ ಆಗುತ್ತೆ.
ಓಕೆ ಹಾಗೆ. ಓಕೆ ಗುರುಜಿ.
ಮಹಾಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ ಆರೋಗ್ಯಕ್ಕೆ ಮಾತ್ರ ವರ್ಕ್ ಆಗುತ್ತೆ. ಯಾಕಂದರೆ ದೇವರಿಗೆ ಸೆಲೆಕ್ಟಿವ್. ಕರ್ಮನ ನಿಮ್ಮನ್ನು ಚೇಂಜ್ ಪೂಜೆ ಮಾಡಿದ ತಕ್ಷಣ ಚೇಂಜ್ ಮಾಡಿಬಿಟ್ರೆ ಏನಕ್ಕೆ ನಾವುಗಳೆಲ್ಲ ನಾವು ಏನಕ್ಕಿರೋದೆ?
ಹ್ಞೂ ಓಕೆ, ಧನ್ಯವಾದ ಗುರುಜಿ, ಸಾಕಷ್ಟು ಮಾಹಿತಿ ಕೊಟ್ರಿ.
ಅವೆಲ್ಲ ಸುಮ್ಮನೆ. ಸರ್ವೇ ಜನ ಸುಖಿನೋ ಭವಂತು.
ವಿಶ್ವದೆಲ್ಲೆಡೆಯಿಂದ ಗುರುಜಿ ಅವರಿಂದ 65,000 ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಕ್ಷತ್ರ ನಾಡಿ ಕಾರ್ಯಕ್ರಮದಲ್ಲಿ ಜನಸಾಮಾನ್ಯರಿಗೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಆ ಮನುಷ್ಯ ಈ ಪ್ರಪಂಚಕ್ಕೆ ಕಾಲಿಟ್ಟ ಜನನ ದಿನಾಂಕ, ಜನನ ಸಮಯ, ದಿನಾಂಕ ಅನ್ನ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಕುತ್ಕೊಂಡು ಆಡಳಿತ ನಡೆಸೋದನ್ನು ಒಂದು ಸ್ಕ್ರೀನ್ ಶಾಟ್ ಅಂತ ಮಾಡ್ಕೊಳ್ತಾರೆ. ಸ್ಕ್ರೀನ್ ಶಾಟೇ ಅವನ ಪ್ರಾರಂಭಿಕ ಒಂದು ಜನನ ದಿನಾಂಕ ಅಥವಾ ನಕ್ಷತ್ರ ಆಗಿರ್ಬೋದು, ಗ್ರಹ ಆಗಿರ್ಬೋದು, ಸ್ಥಿತಲಿರುವ ಎಲ್ಲ ಪ್ಲಾನೆಟ್ಗಳು, ಗ್ರಹಗಳು ಏನೇನು ನುಡಿಸ್ತವೆ ಅನ್ನೋದನ್ನು ಆ ಜನನ ದಿನನೇ ನಿರ್ಣಯ ಆಗೋಗಿರ್ತದೆ. ಆ ನಿರ್ಣಯವನ್ನು ನಾವು ರೀಓಪನ್ ಮಾಡಿ.